ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ 8 ಶತಮಾನಗಳ ಹಿಂದೆ ಅಗ್ನಿ ಖಡ್ಗವನಾಂತು ಓ ಆಧ್ಯಾತ್ಮ ಕ್ರಾಂತಿ ವೀರ, ದೇವದಯೆಯೊಂದು ಹೇ ಧೀರಾವತಾರ ಶ್ರೀ ಬಸವೇಶ್ವರ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNAನವರನ್ನು ಎನ್ನರುಣ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪರಮದಾಸೋಹಿ ಚಿತ್ತರಗಿ ವಿಜಯ ಮಹಾಂತೇಶ್ವರನ್ನು ಸ್ಮರಿಸಿಕೊಂಡು ಡಾಕ್ಟರ್ ಮಹಾಂತಪ್ಪಗಳವರನ್ನು ಸ್ಮರಿಸಿಕೊಂಡು ಪೂಜ್ಯ ಗುರುಮಹಾಂತಪ್ಪಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಶರಣೆಂದು ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇಲ್ಲಿ ಲಿಂಗ ಪ್ರಭುದೇವರು ಎತ್ಕೊಂಡ ತಕ್ಷಣ ಅನಿಮಿಷೇನ ಗುಹೆ, ಯಾಕೆ ಅವರ ಅಂಕಿತ ನಾಮ ಗುಹೇಶ್ವರ ಅಂತಾರೆ ಅಂದರೆ ಆ ಗುಹೆಯಲ್ಲಿ ಅವರಿಗೆ ಸತ್ಯದ ಅರಿವಾಗ್ತದೆ. ಯಾವಾಗ ಒಂದು ರೀತಿ ಸೊನ್ನೆ ಮುಖಾಂತರನೇ, ದೃಷ್ಟಿ ಮುಖಾಂತರನೇ ತನ್ನ ಶಿಷ್ಯನಿಗೆ ಅನುಗ್ರಹವನ್ನು ಮಾಡ್ತಾರೆ. ಒಬ್ಬ ಗುರು ತನ್ನ ಶಿಷ್ಯನಿಗೆ 3 ರೀತಿಯಲ್ಲಿ ಅನುಗ್ರಹಿಸ್ತಾನಂತೆ. ಒಂದು ಹಸ್ತಮಸ್ತಕ ಸಂಯೋಗ, ತಮ್ಮ ಹಸ್ತವನ್ನ ಶಿಷ್ಯನ ಮಸ್ತಕದ ಮೇಲೆ ಇಟ್ಟು ಅನುಗ್ರಹ ಮಾಡ್ತಕ್ಕಂಥದ್ದು ಒಂದು. ಇನ್ನು ಎರಡನೆಯದು ದೃಷ್ಟಿ ಮಾತ್ರದಿಂದ, ಬರೀ ಕಣ್ಣಿಂದ ನೋಡಿದರೆ ಅದೆಂಗೆ ಸಾಧ್ಯ ರೀ ನೀವಂತೀರಿ, ಕಣ್ಣಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಹೇಳ್ಬೇಕಾ? ಕಣ್ಣಲ್ಲಿ ಪ್ರೀತಿನೂ ಕೊಡಬಹುದು, ಕರುಣೆನೂ ಕೊಡಬಹುದು, ಕಾಮನೂ ಕೊಡಬಹುದು, ಅನುಗ್ರಹನೂ ಕೊಡಬಹುದು, ಸಿಟ್ಟು ಕೊಡಬಹುದು, ಕೋಪನೂ ಕೊಡಬಹುದು, ಕರುಣೆನೂ ಕೊಡಬಹುದು. ಅಂತಹ ಶಕ್ತಿ ಇರುತ್ತದೆ ದೃಷ್ಟಿಯೋಗಕ್ಕೆ. ದೃಷ್ಟಿ ಮಾತ್ರದಿಂದನೇ ತನ್ನ ಶಿಷ್ಯನಿಗೆ ನಿನ್ನ ಬರವಿಗೋಸ್ಕರನೇ ನಾನು ಕಾಯ್ತಿದ್ದೆ ಅನ್ನೋ ರೀತಿಯಲ್ಲಿ ಅವರಿಗೆ ಅನುಗ್ರಹವನ್ನು ಮಾಡ್ತಾರೆ. ಆಗ ಪ್ರಭುದೇವರಿಗೆ ಕಾಣಬಾರದ ವಸ್ತು ಕೈಗೆ ಸಾರಿತ್ತು. ಏನು ಹುಡುಕೊಂಡು ಹೊರಟಿದ್ರೋ ಅದು ಅಮೂಲ್ಯ ಅವರಿಗೆ ಸಿಕ್ಕಿತ್ತು. ಅಲ್ಲಿ ಪ್ರಭುದೇವರು ಪರಿಪೂರ್ಣರಾದ ನಂತರ ಅವರು ಉಪದೇಶ ಮಾಡ್ತಕ್ಕಂಥ ಮೊದಲನೇ ಶಿಷ್ಯ ಅಂದರೆ ಗೊಗ್ಗಯ್ಯ. ಮೊದಲನೇ ಶಿಷ್ಯ ಗೊಗ್ಗಯ್ಯ. ಅವನು ತೋಟವನ್ನು ಅತ್ಯಂತ ಸುಂದರವಾಗಿ ಬೆಳೆಸಿದ್ದ. ಬರೀ ತೋಟ ಇದೆಲ್ಲ ಕಾಯಕವನ್ನು ಮಾಡಲೇಬೇಕು ಪ್ರತಿಯೊಬ್ಬ ಮನುಷ್ಯ, ಆದರೆ ಅದೇ ಪರಮ ಗುರಿಯಲ್ಲ, ಅದೇ ಪರಮ ಗುರಿಯಲ್ಲ. ಸತ್ಯವನ್ನು ಯಾವ ರೀತಿ ಕಂಡ್ಕೋಬೇಕು ಅಂತಕ್ಕಂಥದ್ದು ಮೊದಲು ಸತ್ಯದ ಅರಿವನ್ನು ಗೊಗ್ಗಯ್ಯನಿಗೆ ಮಾಡಿಸ್ತಾರೆ. ಗೊಗ್ಗಯ್ಯ ಶಿಷ್ಯನನ್ನಾಗಿ ಮಾಡ್ಕೋತಾರೆ. ಮುಂದೆ ಬರ್ತಾರೆ. ಎಲ್ಲಿಗೆ ಬರ್ತಾರೆ ಅಂದರೆ ಲಕ್ಕುಂಡಿಗೆ ಬರ್ತಾರೆ. ಅಲ್ಲಿ ಲಕ್ಕುಂಡಿಯಲ್ಲಿ ಅಜಗಣ್ಣ ಮತ್ತು ಮುಕ್ತಾಯಕ್ಕ ಅಣ್ಣ ತಂಗಿ, ಬಹಳ ಅಮೂಲ್ಯವಾಗಿರ್ತಕ್ಕಂಥ ನಿಧಿಗಳು ಅವರು. ಅವ್ರ ಕತೆ, ಅಜಗಣ್ಣ ತಂಗಿಯನ್ನು ಮದುವೆ ಮಾಡಿ ಕೊಟ್ಟಿರ್ತಾನೆ. ಲಕ್ಕುಂಡಿಯಿಂದ ಎಲ್ಲಿಗೆ ಅಂದರೆ ಈಗ ಮೊಸರು ಕಲ್ಲು ಅಂತ ಕರೀತಾರೆ, ಮೊದಲೇನಿತ್ತು ಗೊತ್ತಿಲ್ಲ, ದೇವದುರ್ಗ ತಾಲೂಕಲ್ಲಿ ಬರ್ತಕ್ಕಂಥ, ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ. ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ, ಅಣ್ಣ ನಾನು ಅಷ್ಟು ದೂರಕ್ಕೆ ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಈಗ ನಂಗೆ ವಾಹನಗಳ ಸೌಲಭ್ಯ ಅಥವಾ ಫೋನು ಇಂಥವೇನೂ ಇರಲಿಲ್ಲ, ಅಷ್ಟು ದೂರಕ್ಕೆ ನಾನು ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನಿನಗೇನಾದರೂ ಆದರೆ ಮನೆಯಲ್ಲಿದ್ದಿದ್ದು, ಯಾಕೆಂದರೆ ಅವ್ರ ಹಿಂದೆ ತಂದೆ ತಾಯಿ ಬಂಧು ಬಳಗ ಅಥವಾ ಗಂಡ ಮಕ್ಕಳು ಇವೆಲ್ಲವೂ ಕೂಡ ಇತಿಹಾಸದ ಸಂಶೋಧನೆಯಲ್ಲಿ ಸಿಗೋದಿಲ್ಲ. ಅವರಿಬ್ಬರು ಅತ್ಯಂತ ಶ್ರೇಷ್ಠರಾಗಿದ್ರು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಅಜಗಣ್ಣನ ವಚನ ಹೇಗಿದ್ವು ಅನ್ನೋದನ್ನು ಚಿನ್ಮಯ ಜ್ಞಾನಿಯಾಗಿರ್ತಕ್ಕಂಥ ಚನ್ನಬಸವಣ್ಣನವರೇ ಅವರ ವಚನದಲ್ಲಿ ಬರೀತಾರೆ. ಆದ್ಯರ 60 ವಚನಕ್ಕೆ ದಂಡನಾಯಕರ 20 ವಚನ, ದಂಡನಾಯಕರ 20 ವಚನಕ್ಕೆ ಪ್ರಭುದೇವರ 10 ವಚನ, ಪ್ರಭುದೇವರ 10 ವಚನಕ್ಕೆ ಅಜಗಣ್ಣನ 5 ವಚನ, ಅಜಗಣ್ಣನ 5 ವಚನಕ್ಕೆ ಮಹಾದೇವಿಯಕ್ಕನ ಒಂದೇ ವಚನ ನಿರ್ವಚನ ಕಾಣಕೂಡಲ ಚನ್ನ ಸಂಗಮದೇವ. ಹಾಗಾದರೆ ಅಜಗಣ್ಣ ಎಂಥ ಜ್ಞಾನಿ ಆಗಿದ್ದ ಅಂತ. ಅಜಗಣ್ಣ ತಂಗಿಯನ್ನು ಮದುವೆ ಮಾಡಿಕೊಟ್ಟಾಗ, ನಾನು ಅಷ್ಟು ದೂರಕ್ಕೆ ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ನಿನಗೇನಾದರೂ ಆದರೆ ನನಗೆ ಯಾಕೆ ಗೊತ್ತಾಗಬೇಕು ಅಂದಾಗ, ಆ ಜ್ಞಾನಿ ಮಹಾತ್ಮನಾಗಿರ್ತಕ್ಕಂಥ ಅಜಗಣ್ಣ, ತಂಗಿ ನನಗೇನಾದರೂ ಆಯಿತು ಅಂದರೆ ಕೆಲವು ಸೂಚನೆಗಳನ್ನು ನಿನಗೆ ಹೇಳ್ತೇನೆ. ನೀನು ಮೊಸರು ಕಡಿಯೋದಕ್ಕಿಂತ ಪೂರ್ವದಲ್ಲೇ ಕಲ್ಲಾಗ್ತದೆ, ನೀನು ಹೂವನ್ನು ಮುಡಿಯೋದಕ್ಕಿಂತ ಪೂರ್ವದಲ್ಲೇ ಬಾಡ್ತದೆ. ಕೆಲವು ಸೂಚನೆಗಳನ್ನು ಕೊಟ್ಟಾಗ ತನ್ನ ಗಂಡನ ಮನೆಯಲ್ಲಿ ತನ್ನ ಪೂಜೆ ಧ್ಯಾನವನ್ನು ಅಣ್ಣನೇ ಆಕೆಗೆ ಗುರು, ಅವನ ಒಂದು ಮಾರ್ಗದರ್ಶನದ ಪ್ರಕಾರ ಪೂಜೆ ಧ್ಯಾನ ಮಾಡ್ತಾ ಕಾಲ ಕಳೀತಾ ಇರಬೇಕಾದ್ರೆ ಒಂದು ದಿನ ಅಣ್ಣ ಹೇಳಿದ ಸೂಚನೆಗಳು ನಡೀತವೆ. ಅದಕ್ಕೂ ಮೊಸರು ಕಲ್ಲು ಅಂತ ಬಂತು ಅಂತ. ಮೊದಲು ಏನಿತ್ತು ಹೆಸರು ಗೊತ್ತಿಲ್ಲ, ಇವತ್ತು ಮೊಸರು ಕಲ್ಲಂತಿದೆ. ಆಮೇಲೆ ಹುಡುಕೊಂಡು ಬಂದಾಗ ಅಜಗಣ್ಣ ಬಾಗಿಲ ಒಚ್ಚಲು ಬಡಿದು ಲಿಂಗೈಕ್ಯನಾಗಿರುತ್ತಾನೆ.
ಆತನನ್ನ ತನ್ನ ತೊಡೆ ಮೇಲೆ ಹಾಕ್ಕೊಂಡು ಅತ್ಯಂತ ದುಃಖದಿಂದ ದುಃಖಿಸ್ತಾ ಇರ್ತಾಳೆ. ಅಣ್ಣ, ನೀನು ಮುಟ್ಟಿದ ಒಂದು ಪದವಿಯನ್ನು ನಾನು ಮುಟ್ಲಿಲ್ಲ, ನೀನು ಮುಟ್ಟಿದ ಒಂದು ಗತಿಯನ್ನು ನಾನು ಮುಟ್ಲಿಲ್ಲ, ನನ್ನನ್ನು ಅರ್ಧಂಬರ್ಧ ಮಾಡಿ ಬಿಟ್ಟು ಹೋದೆ. ಇನ್ನು ನನಗೆ ಈ ದಾರಿಯನ್ನು ತೋರಿಸ್ಕೊಡ್ತಕ್ಕಂಥವ್ರು ಯಾರು? ಕಣ್ಣ ಕಟ್ಟಿ ಕನ್ನಡಿಯ ತೋರಿತ್ತು ಅಜಗಣ್ಣ ನಿನ್ನ ಯೋಗ ಅಂಥೇಳಿ ದುಃಖಿಸ್ತಾ ಇರ್ತಾಳ. ದುಃಖಿಸಿ ಅಳ್ತಾ ಇರಬೇಕಾದ್ರೆ ಅಲ್ಲಿಗೆ ಪ್ರಭುದೇವರು ಬರ್ತಾರೆ. ಆಕೆನೂ ಹೇಳಿ ಹೇಳಿ ಅಳ್ತಿದ್ಲು. ಇವೆರಡರಲ್ಲೂ ವ್ಯತ್ಯಾಸ ಇತ್ತು. ಆಕೆ ಏನು ಹೇಳಿ ಅಳ್ತಿದ್ಲು, ಸಾಮಾನ್ಯ ಲೌಕಿಕರು ಹೇಳಿ ಅಳೋದು ಬೇರೆ ಆಗಿತ್ತು. ಆಕೆ ಹೇಳಿ ಅಳೋದನ್ನ ನೋಡಿ ಪ್ರಭುದೇವರು ಗಮನಿಸಿದ್ರು, ಈಕೆ ಸಾಮಾನ್ಯಳಲ್ಲ, ಈಕೆ ಸಾಮಾನ್ಯಳಲ್ಲ, ಹಾಗಾಗಿ ಇಂಥವಳ ದುಃಖವನ್ನ ಹೀಗೆ ಬಿಟ್ಟು ಹೋಗೋದು ಸರಿಯಲ್ಲ ಅಂತ ಹತ್ರಕ್ಕೆ ಬರ್ತಾರೋ. ಹತ್ರಕ್ಕೆ ಬಂದಾಗ ಆಕೆ ಇನ್ನೂ ಏನು ಹೇಳಿ ಅಳ್ತಾ ಇದ್ಲು, ಆ ನುಡಿಗಳನ್ನು ಕೇಳಿ ಮಾತಾಡಿಸ್ತಾರವ್ರು. ಅಂಗೈಯೊಳಗೊಂದು ಅರಳ್ದ ತಲೆ ಹಿಡಿದು ಕಂಗಳಲ್ಲಿ ಮುತ್ತು ಪವಣಿಸುವಾಕೆ ನೀನಾರು ಹೇಳ ಕೇಳ್ತಾರೆ. ತಲೆ ಅಳಿದು ಬೆಲೆಗೆಟ್ಟು ಬದುಕಿದ ಅಜಗಣ್ಣನ ಬೆನ್ನ ಬಳಿಯವಳು, ನಾನು ಅಜಗಣ್ಣನ ಬೆನ್ನ ಬಳಿಯವಳು. ಓ ಅಜಗಣ್ಣ ಶರಣನ ಈತ ನಮೋ ನಮಃ ಅಂದ್ರು ಪ್ರಭುದೇವರು. ನನ್ನ ಅಜಗಣ್ಣನಿಗೆ ನಮಸ್ಕಾರ ಮಾಡ್ತಕ್ಕಂಥ ನೀನು ಯಾರು ಅಂತ ಕೇಳಿದ್ಲು. ಆಗ ಪ್ರಭುದೇವರು ಹೇಳಿದರು, ಪೃಥ್ವಿ ಅಪ್ ತೇಜು ವಾಯು ಆಕಾಶ ಹುಟ್ಟದ ಮುನ್ನ, ಪೃಥ್ವಿ ಅಪ್ಪು ತೇಜು ವಾಯು ಆಕಾಶ ಈ ಪಂಚಭೂತಗಳು ಹುಟ್ಟದ ಮುನ್ನ ನಮ್ಮವ್ವೆ ಹುಟ್ಟಿದಳು. ನಮ್ಮವ್ವೆ ಹುಟ್ಟೋದಕ್ಕಿಂತ ಪೂರ್ವದಲ್ಲಿ ನಮ್ಮಪ್ಪ ಹುಟ್ಟದೇ ಬೆಳೆದಿದ್ದ. ಅವರ ಬಸರಲ್ಲಿ ಬಂದ ನಾನು ಅಲ್ಲಯ್ಯ. ಮುಕ್ತಾಯಕ್ಕ ಏನು ಕೇಳಿದ್ಲು ಅಂದರೆ, ನನ್ನ ಅಜಗಣ್ಣನ ಹೆಸರನ್ನು ಹೇಳಿದ ತಕ್ಷಣ ನಮಸ್ಕರಿಸ್ತಕ್ಕಂಥ ನೀನು ಯಾರು ಅಂತ ಕೇಳಿದಾಗ ಪ್ರಭುದೇವರು ಹೇಳಿದರು, ಪಂಚಭೂತಗಳು ಪೃಥ್ವಿ ಅಪ್ ತೇಜು ವಾಯು ಆಕಾಶ, ಈ ಪಂಚಭೂತಗಳು ಹುಟ್ಟೋದಕ್ಕಿಂತ ಪೂರ್ವದಲ್ಲಿ ನಮ್ಮವ್ವ ಹುಟ್ಟಿದ್ಲು.
ನಮ್ಮವ್ವ ಹುಟ್ಟೋದ್ಕಿಂತ ಪೂರ್ವದಲ್ಲಿ ನಮ್ಮ ಅಯ್ಯ ಹುಟ್ಟದೆ ಬೆಳೆದಿದ್ದ, ಅವರ ಬಸರಲ್ಲಿ ಬಂದ ನಾನು ಅಲ್ಲಯ್ಯ. ಆಗ ಮುಕ್ತಾಯಕ್ಕ ಕೇಳ್ತಾಳೆ, ನೀನು ನನ್ನ ಅಣ್ಣ ಅಜಗಣ್ಣನ ಬೆನ್ನ ಬಳಿಯವನು ಅಂದಾಗ ಪ್ರಭುದೇವರು ಹೇಳ್ತಾರೆ, ಅಜಗಣ್ಣ ಅಳಿದ ಅನ್ನುವಂಥ ಅಜ್ಞಾನ ನಿನಗೆ ಯಾಕೆ? ಶರಣರಿಗೆ ಎಲ್ಲಾದರೂ ಹುಟ್ಟು ಸಾವುಗಳಿದೆಯಾ? ಆತ ಪರಮ ಪದವಿಯನ್ನ ಪಡೆದಿರ್ತಕ್ಕಂಥವನು, ನೀನು ಯಾಕೆ ಇಷ್ಟು ಜ್ಞಾನಿಯಾಗಿ ಅಜ್ಞಾನವಾಗಿ ಅಳ್ತಾ ಇದೀಯಾ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ನನ್ನ ಅಳು ಬರೀ ಅಜಗಣ್ಣ ಲಿಂಗೈಕ್ಯರಾದರು ಅಂತ ಅರ್ಥ ಅಲ್ಲ, ಆತ ಮುಟ್ಟಿದ ಗತಿಯನ್ನ, ಆತ ಮುಟ್ಟಿದ ಪದವಿಯನ್ನ ನಾನು ಮುಟ್ಲಿಲ್ಲ, ನನಗೆ ಇನ್ನು ಮುಂದಿನ ಮಾರ್ಗವನ್ನ ತೋರಿಸ್ಕೊಡೋರು ಯಾರು? ಅದಕ್ಕೆ ನನಗೆ ದುಃಖ ಆಗಿ ಅಳುತ್ತಾ ಇದ್ದೀನಿ. ಅದಕ್ಕೆ ಪ್ರಭುದೇವರು ಹೇಳಿದರು, ನಿನ್ನ ಅಣ್ಣನೇ ನಿನಗೆ ಗುರು ಆಗಬೇಕು ಅಂತ ಯಾಕೆ? ನಿನ್ನ ಅಣ್ಣನೇ ನಿನಗೆ ಗುರು ಆಗಬೇಕು ಅಂತ ಯಾಕೆ? ನಾವು ಆ ಅಜ್ಞಾನವನ್ನು ಬಿಡಬೇಕು. ನನ್ನನ್ನು ನೋಡು, ನನ್ನನ್ನು ನಾನು ಅರಿತಿದ್ದೇನೆ, ನನ್ನ ಅರಿವೇ ನನಗೆ ಗುರು. ತಕ್ಷಣಕ್ಕೆ ಪ್ರಭುವನ್ನು ಆಕೆ ಹಿಡಿತಾಳೆ. ತನ್ನನ್ನು ತಾನು ಅರಿತ ಬಳಿಕ ಅದನ್ನು ಎದುರಿಟ್ಟು ಹೇಳೋದು ಅದು ಅಜ್ಞಾನಿಗಳ ಲಕ್ಷಣ. ತನ್ನನ್ನು ತಾನು ಅರಿತಿದ್ರೆ ನನ್ನ ಅಣ್ಣನಂತೆ ನೀನು ಮೌನಿಯಾಗಿರ್ತಿದ್ದೆ. ನಿನ್ನನ್ನು ನೀನು ಅರಿತಿರೋದನ್ನು ನೀನಿಷ್ಟು ಎದುರಿಟ್ಟು ಹೇಳಬೇಕಾದ್ರೆ ಇದು ಪೂರ್ಣ ಜ್ಞಾನಿಯ ಲಕ್ಷಣ ಅಲ್ಲ ಅಂತಳಾಕೆ. ನೀನೇ ಹೇಳ್ತೀಯ ಹೋಗು ಮರುಳೆ ಅಂತಳೆ. ಆಕೆಯ ದಿಟ್ಟತನಕ್ಕೆ ಬೆರಗಾದ ಅಲ್ಲಮ ಪ್ರಭು, ನೀನು ಹೇಳೋದೆಲ್ಲ ಸತ್ಯ ಅಲ್ಲ, ಅರಿತು ಆಡೋ ಮಾತು ಅದು ಜ್ಯೋತಿರ್ಲಿಂಗ, ಅರಿಯದೆ ಆಡಿದ ಮಾತು ಅದು ಸಂತೆಯ ಸುದ್ದಿ ಅದು. ಆದರೆ ಅರಿತು ಆಡಿದ ಮಾತು ಜ್ಯೋತಿರ್ಲಿಂಗ ಅದು. ಇದು ಭವದ ಬೀಜ ಅಲ್ಲ, ಸುಟ್ಟ ಹಗ್ಗ, ಅದನ್ನು ಒಸಲಿಕ್ಕೆ ಬರೋದಿಲ್ಲ. ನಿನ್ನಲ್ಲಿರ್ತಕ್ಕಂಥ ಅಜ್ಞಾನವನ್ನು ಬಿಡಿಸ್ಲಿಕ್ಕೆ ನಾನು ನನ್ನನ್ನು ಎದುರಿಟ್ಟು ಹೇಳಬೇಕಾಯ್ತು ಅಂತ ಹೇಳಿದಾಗ ಆಕೆ ಪ್ರಭುದೇವರಿಗೆ ಶರಣಾಗತಿ ಆಗ್ತಾ ಇದ್ದಾಳೆ. ಮುಂದಿನ ಮಾರ್ಗವನ್ನು ಪ್ರಭುದೇವರು ಆಕೆಗೆ ತಿಳಿಸ್ಕೊಡ್ತಾರೆ. ಅಲ್ಲಿಂದ ತಿಳಿಸ್ಕೊಟ್ಟು ಮುಂದೆ ಗೋರಕ್ಷ ಅನ್ನುವಂಥ ಒಬ್ಬ ಶಿಷ್ಯ ಬರ್ತಾನೆ. ಆತ ಹೇಗಿರ್ತಾನೆ ಅಂದ್ರೆ ಅವನಿಗೆ ಅಷ್ಟಮಾದಿ ಸಿದ್ಧಿಗಳಲ್ಲಿ ಒಂದು ವಜ್ರಕಾಯದ ಸಿದ್ಧಿಯನ್ನು ಪಡ್ಕೊಂಡಿರ್ತಾನೆ. ವಜ್ರಕಾಯದ ಸಿದ್ಧಿ, ಒಂದಿಷ್ಟು ಅಹಂಕಾರ ಬಂದಿರುತ್ತೆ. ನನ್ನಂಥ ಈ ಕೆಲವು ತಪೋಮದ ಅನ್ನೋದು ಒಂದು ಅಹಂಕಾರನೇ. ಅನೇಕ ಋಷಿ ಮುನಿಗಳು ಅವರ ತಪೋಮದದಿಂದನೇ ಅವರು ಸರ್ವನಾಶ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ.
ತಪಸ್ಸಿರಬೇಕು, ಪೂಜೆ ಇರಬೇಕು, ಮದ ಇರಬಾರದು, ಅಹಂಕಾರ ಇರಬಾರದು. ಇಂಥ ಅಹಂಕಾರ ಬಂದಿತ್ತು ಗೋರಕ್ಷರಿಗೆ. ಅಂಥ ಒಂದು ಸಮಯಕ್ಕೆ ಪ್ರಭು ಅಲ್ಲಿಗೆ ಹೋಗ್ತಾರೆ. ನಾನೆಂಥ ಸಿದ್ಧಿ ಪಡೆದಿದ್ದೀನಿ ಗೊತ್ತಾ ಅಂತಾನೆ ಪ್ರಭುಗೆ. ಏನು ಸಿದ್ಧಿ ಪಡೆದಿದೀಯಾ? ಪ್ರಭುದೇವ್ರ ಕೈಯಾಗ ಒಂದು ಕತ್ತಿ ಕೊಡ್ತಾನೆ, ತಗೋ ನನ್ನ ಶರೀರಕ್ಕೆ ಹೊಡಿ. ಪ್ರಭುದೇವ್ರ ಕತ್ತಿಯನ್ನು ತಗೊಂಡು ಹೊಡಿತಾರ ಅವನಿಗೆ. ನೀವೊಂದು ಕಬ್ಬಣಕ್ಕೆ ಕತ್ತಿಯನ್ನು ತೆಗೆಡಿದ್ರೆ ಹೊಡೆದ್ರೆ ಹೆಂಗೆ ಟಣ್ಣಂತ ಜಿಗಿತದೆ, ಅವನ ಶರೀರಕ್ಕೆ ಹೊಡೆದ್ರೆ ಏನಾಗ್ತಿತ್ತದು? ಟಣ್ಣಂತ ಜಿಗಿತಿತ್ತು. ಅವನಿಗೊಂದು ರೀತಿ ಅಹಂಕಾರದಿಂದ ನಗ್ತಾನೆ, ನೋಡು ನಾ ಎಂಥ ಸಿದ್ಧಿ ಪಡೆದಿದ್ದೇನೆ. ಪ್ರಭುದೇವರು ಕತ್ತಿಯನ್ನು ಅವನ ಕೈಗೆ ಕೊಡ್ತಾರೆ, ತಗೋ ನನಗೆ ಹೊಡಿ. ಅವ ಅಂದ, ಇಂಥ ಬಡಕಲ ಶರೀರ ಬೇಡ ಅಂದ. ನೀ ಯಾಕೆ ಯೋಚನೆ ಮಾಡ್ತೀಯ, ಹೊಡಿ ಎಂದ್ರು. ಅವ ಕತ್ತಿ ತಗೊಂಡು ಬೀಸ್ದ, ಬಯಲಿಗೆ ಬೀಸ್ದಂಗಾಗ್ತಿತ್ತು. ಪ್ರಭುದೇವರಿಗೆ ಕತ್ತಿಯನ್ನು ತಗೊಂಡು ಬೀಸಿದ್ರೆ ಎಲ್ಲಿಗೆ ಬೀಸ್ದಂಗಾಗ್ತಿತ್ತು? ಬಯಲಿಗೆ ಬೀಸ್ದಂಗೆ. ಹೆಂಗೆ ಬಯಲಿಗೆ ಬೀಸಿರಿ ಪಾಸಾಗಿ ಬರ್ತದೆ, ಹಂಗೆ ಪಾಸಾಗಿ ಬರ್ತಿತ್ತು. ಆಗ ಆತನಿಗೆ ನನಗಿಂತ ಈತ ಸಿದ್ಧಿ ಪುರುಷ ಅಂತೇಳಿ ಆತನು ಕೂಡ ಶರಣಾಗ್ತಾನೆ. ಇದೇ ಸಿದ್ಧಿಯಿಂದ ನಿಜದ ನೆಲೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಜದ ನೆಲೆ ಹೇಗೆ ಪಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಗೋರಕ್ಷನಿಗೂ ಕೂಡ ಅವರು ಒಂದಿಷ್ಟು ಜ್ಞಾನವನ್ನು ಕೊಡ್ತಾರೆ. ಅಲ್ಲಿಂದ ಎಲ್ಲಿಗೆ ಬರ್ತಾರೆ ಅಂದರೆ ಸೊನ್ನಲ್ಲಿಗೆ, ಸೊನ್ನಲಾಪುರ, ಸೊಲ್ಲಾಪುರಕ್ಕೆ ಬರ್ತಾರೆ. ಸೊಲ್ಲಾಪುರಕ್ಕೆ ಬರ್ತಾರೆ. ಅಲ್ಲಿ ಸಿದ್ದರಾಮನಿಗೂ ಒಂದು ಚೂರು ಅಹಂಕಾರ ಬಂದಿತ್ತು. ಸಿದ್ದರಾಮನಿಗೂ ಅಹಂಕಾರ ಬಂದಿತ್ತು. ಸಿದ್ದರಾಮನನ್ನ ಮೂರು ವಿಧದಲ್ಲಿ ವಿಂಗಡಿಸ್ತಾರೆ. ಒಂದು ಮುಗ್ಧ ಸಿದ್ದರಾಮ, ಕರ್ಮಯೋಗಿ ಸಿದ್ದರಾಮ, ಶಿವಯೋಗಿ ಸಿದ್ದರಾಮ. ಮೂರು ಹಂತಗಳು. ಅಲ್ಲಿ ಸುಗ್ಗವ್ವೆ ಮುದ್ದೇಗೌಡ ಅನ್ನುವಂಥ ದಂಪತಿಗಳಿಗೆ ಬಹಳ ವರ್ಷಗಳು ಮಕ್ಕಳಿರಲಿಲ್ಲ. ಅನೇಕ ವರ್ಷಗಳ ನಂತರ ಆಕೆ ಗರ್ಭವತಿಯಾಗ್ತಾಳೆ. ರೇವಣ ಸಿದ್ದೇಶ್ವರರು ಮೊದಲೇ ಆಶೀರ್ವಾದ ಮಾಡ್ತಾರಂತೆ, ನಿನ್ನಲ್ಲಿ ಶಿವಯೋಗಿ ಹುಟ್ಟಿ ಬರ್ತಾನೆ, ಆತನಿಗೆ ನೀನು ಸಿದ್ದರಾಮ ಅಂತಾನೆ ಹೆಸರನ್ನ ಇಡು. ಆಮೇಲೆ ಹುಟ್ಟಿ ಬೆಳೆದ ನಂತರ ಸುಮಾರು 7-8 ವರ್ಷದ ಬಾಲಕ ಆದರೂ ಕೂಡ ಒಂದೂ ಮಾತಾಡಿರೋದಿಲ್ಲ, ಸರಿಯಾಗಿ ಕಿವಿ ಕೇಳ್ತಿರ್ಲಿಲ್ಲ, ಸರಿಯಾಗಿ ಮಾತಾಡ್ತಿರ್ಲಿಲ್ಲ, ಒಂದು ರೀತಿ ಹುಚ್ಚನಂಗೆ ಪೆದ್ದನಂಗೆ ಇದ್ನಂತೆ.
ಇಂಥ ಪೆದ್ದ ಮಾತು ಬರೋದಿಲ್ಲ, ಮೂಕ, ಇವನನ್ನು ಶಾಲೆಗೇನು ಕಳಿಸೋದು ಅಂತೇಳಿ ದನ ಕಾಯ ಕಳಿಸ್ತಿದ್ರು. ದನ ಕಾಯ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಒಬ್ಬ ಜಂಗಮ ಬಂದ ಅಲ್ಲಿಗೆ. ಆ ಜಂಗಮ, ಸಿದ್ದರಾಮ, ನನಗೆ ಬಹಳ ಹಸಿವಾಗಿದೆ, ತಿನ್ಲಿಕ್ಕೇನಾದರೂ ಬೇಕು, ಬೆಳಸೆ ಅಂತಾರೆ, ನೀವೇನಂತೀರಿ, ಹಸಿ ಜೋಳ, ಅವನ್ನ ತಂದು ಸುಟ್ಟು ಬೆಳಸೆ, ಕಾಚಕ್ಕಿ ಅಂತಾರ ಕಡೆ, ಸುಟ್ಟು ಕೊಡ್ತಾನೆ. ಇದಕ್ಕೆ ನನಗೆ ತೃಪ್ತಿ ಆಗಲಿಲ್ಲ, ಹಾಗಾದ್ರೆ ನೀವಿಲ್ಲೇ ಕುತ್ಕೊಳ್ರಿ, ನಾನು ಮನೆಗೋಗಿ ನಿಮಗೆ ಮೊಸರನ್ನು ತಗೊಂಡು ಬರ್ತೀನಿ ಅಂತ ಹೇಳ್ತಾನೆ. ತನ್ನ ಹೆಗಲ ಮೇಲೆ ಒಂದು ಕಂಬಳಿ ಇತ್ತು, ಕಂಬಳಿ ಹಾಸ್ದ, ಅವರನ್ನು ಕೂಡಿಸ್ದ. ನಿಮ್ಮ ಹೆಸರೇನು ಅಂತ ಕೇಳ್ದ. ನನ್ನ ಹೆಸರು ಮಲ್ಲಯ್ಯ, ನೀವೆಲ್ಲಿರ್ತೀರಾ? ನಾನು ಶ್ರೀಶೈಲ ಗುಡ್ಡದಲ್ಲಿರ್ತೀನಿ ಅಂತ ಹೇಳಿದ್ರು. ನಾನು ಬರೋ ತನಕ ಇಲ್ಲೇ ಕೂಡ್ರಿ ಅಂತೇಳಿ ಮನೆಗೆ ಓಡೋಡಿ ಬಂದ. ತಂದೆ ತಾಯಿಗೆ ಅವನ ಮೇಲೆ ಒಂದು ರೀತಿ, ಅಲ್ಲ ಭಗವಂತ, ಈ ಸಾಯೋ ತನಕ ಈ ವಯಸ್ಸಿನಲ್ಲಿ ಎಂಥ ಮಾತು ಬರದೇ ಇರತಕ್ಕಂಥ ಮಗನನ್ನು ಕೊಟ್ಟಿದ್ಯಾ ಅಂತ ಬೇಸರ ಇತ್ತು. ಮಾತೇ ಬರೋದಿಲ್ಲ ಅಂತ ತಿಳ್ಕೊಂಡಿದ್ರು. ಅಂತಹ ಸಂದರ್ಭದಲ್ಲಿ ಸುಮಾರು 7-8 ವರ್ಷದ ಬಾಲಕನಾದ ನಂತರ ಮನೆಗೆ ಓಡಿ ಬಂದು, ಅವ್ವ ನನಗೆ ಮೊಸರು ಬುತ್ತಿಯನ್ನು ಕಟ್ಟಿಕೊಡು. ತಂದೆ ತಾಯಿಗೆ ಮಾತೇ ಬರಲ್ಲ ಅಂತ ತಿಳ್ಕೊಂಡಿದ್ದಂಥ ಮಗ 7-8 ವರ್ಷದವನಾದ ನಂತರ ನನಗೆ ಅವ್ವ ಮೊಸರು ಬುತ್ತಿ ಕೊಟ್ಕೊಡುವಂಥ ಮೊಟ್ಟ ಮೊದಲ ಮಾತು, ಅದು ಎಷ್ಟು ಸಂತೋಷ ಆಗಿರ್ಲಿಕ್ಕಿಲ್ಲ ಅವರ ಅವ್ವಗೆ. ಕೆನೆ ಮೊಸರನ್ನ ಹಾಕಿ ಮೊಸರು ಬುತ್ತಿಯನ್ನು ಕಟ್ಟಿ ನನ್ನ ಮಗ ಮಾತಾಡ್ಬಿಟ್ಟ ಅಂತ ಖುಷಿ ಕಟ್ಟಿ ಕೊಡ್ತಾಳೆ. ಆ ಗಂಟನ್ನ ಹಿಡ್ಕೊಂಡು ಓಡೋಡಿ ಬರ್ತಾನೆ. ಓಡಿ ಬಂದರೆ ಅವನು ಹಾಸಿರ್ತಕ್ಕಂಥ ಕಂಬಳಿ ಮಾತ್ರ ಇತ್ತು, ಮಲ್ಲಯ್ಯ ಅಲ್ಲಿ ಇರಲಿಲ್ಲ. ಬಹಳ ದುಃಖ ಆಗ್ತದೆ ಅವನಿಗೆ. ಅದೆಷ್ಟು ಸಂತೋಷದಿಂದ ಬಂದಿದ್ದ, ಅಲ್ಲೆಲ್ಲ ಕಡೆ ಕಾಡು ಮೇಡುಗಳೆಲ್ಲ ಮಲ್ಲಯ್ಯ ಮಲ್ಲಯ್ಯ ಕೈಯಾಗ ಮೊಸರು ಬುತ್ತಿಯನ್ನು ಹಿಡ್ಕೊಂಡು ಕೂಗ್ತಾನೆ, ಎಲ್ಲೂ ಕಾಣೋದಿಲ್ಲ. ಯಾವುದೋ ಒಂದು ಯಾತ್ರಾ ತಂಡ ಹೊಂಟಿತ್ತು. ಅವರು ಮಹಂತ ಮಲ್ಲಯ್ಯ ಉಗೆ ಉಗೆ, ಶ್ರೀಗಿರಿ ಮಲ್ಲಯ್ಯ ಉಗೆ ಉಗೆ ಅಂತ ಕೂಗ್ತಾ ಹೋಗ್ತಿದ್ರು. ಇವನನ್ನು ಕೇಳಿದ್ರು, ಏನು ನನಗಿಂಗೆ ಮಲ್ಲಯ್ಯ ಬೇಕು ಅಂದವ. ನಾವು ಹೊರಟಿದ್ದೀವಿ ಶ್ರೀಶೈಲಕ್ಕೆ, ಮಲ್ಲಯ್ಯನ ದರ್ಶನಕ್ಕೆ, ಬಾ ನಮ್ಮ ಜೊತೆ. ಅವನು ಹೇಳಿದ್ದ, ನಾನು ಶ್ರೀಶೈಲ ಗುಡ್ಡದಲ್ಲಿರ್ತೀನಿ ಅಂತ. ಆಯಿತು ಅಂದ. ಆ ಮೊಸರು ಬತ್ತಿ ಗಟ್ಟದ ಕೈಗೆ ಹಿಡ್ಕೊಂಡು ಹೋದ. ಅಷ್ಟು ದೂರದಲ್ಲಿ ಶ್ರೀಶೈಲ ಹತ್ತತ್ರ ಬಂದಾಗ ಅಷ್ಟು ದೂರದಲ್ಲಿ ತೋರಿಸಿದ್ರು, ಅದೋ ಅಲ್ಲಿ ಕಾಣುತ್ತಲ್ಲ ಅದೇ ಮಲ್ಲಯ್ಯನ ಗುಡ್ಡ. ಬಹಳ ಖುಷಿ ಆಯಿತು ಸಿದ್ದರಾಮನಿಗೆ, ಓ ನನಗೆ ಮಲ್ಲಯ್ಯ ಸಿಗ್ತಾನೆ, ನಾನು ಮೊಸರು ಬುತ್ತಿಯನ್ನ ಊಟ ಮಾಡಿಸ್ಬೋದು. ಆಮೇಲೆ ಮಲ್ಲಯ್ಯನ ಗುಡ್ಡಕ್ಕೆ ಬಂದರು, ದೇವಸ್ಥಾನಕ್ಕೆ ಬಂದರು, ಒಳಗಡೆ ಕರ್ಕೊಂಡು ಹೋದ್ರು. ಇವನು ಕೇಳ್ದ, ಎಲ್ಲಿದ್ದಾನೆ ಮಲ್ಲಯ್ಯ ಅಂದ.
ಅವ್ರು ತೋರಿಸಿದ್ರಲ್ಲಿ, ಅದು ಅವ ಮಲ್ಲಯ್ಯ, ಅವ ಮಲ್ಲಯ್ಯಲ್ಲ ಕಲ್ಲಯ್ಯ ಅಂದವ. ಅವ ಮಲ್ಲಯ್ಯಲ್ಲ ಕಲ್ಲಯ್ಯ, ಆ ಮಲ್ಲಯ್ಯ ಅಲ್ಲ, ನನಗೆ ಮಾತಾಡೋ ಮಲ್ಲಯ್ಯ ಬೇಕು, ನಮ್ಮಂಗೆ ಇರೋ ಮಲ್ಲಯ್ಯ ಬೇಕು. ಅವರಂದ್ರು ನಮಗೆ ಗೊತ್ತಿರೋದು ಇದೇ ಮಲ್ಲಯ್ಯ. ಗೊತ್ತೇನ್ರಿ ಅವ್ರಿಗೆ ಮಾತಾಡೋ ಮಲ್ಲಯ್ಯ? ಇಷ್ಟು ದಿನ ಯಾರು ಶ್ರೀಶೈಲಕ್ಕೆ ಹೋದವ್ರು ನೋಡಿರೇನ್? ಏನು ನೋಡ್ಕೊಂಬಂದಿರಿ? ಹಾಂ, ಕಲ್ಲಯ್ಯನ ನೋಡ್ಕೊಂಬಂದಿರಿ, ಹೌದಿಲ್ಲ? ಇದೇ ಮಲ್ಲಯ್ಯ ನಮಗೆ ಗೊತ್ತಿರೋದು. ಮತ್ತೂ ದುಃಖ ಆಗ್ತದೆ ಅವನಿಗೆ. ಮತ್ತು ಇಡೀ ಶ್ರೀಶೈಲ ಗುಡ್ಡ ಎಲ್ಲ ಸುತ್ತಾನೆ ಮಲ್ಲಯ್ಯ ಮಲ್ಲಯ್ಯ ಅಂದ್ಕೊಂಡು. ಈಗಲೂ ತೋರಿಸ್ತಾರೆ ನಿಮ್ಗೆ, ಅಲ್ಲಿ ಹೋದ್ರೆ ರುದ್ರಗಮ್ಮರಿ ಇದೆ ಒಂದು ಕೊಳ್ಳ. ಎಲ್ಲೂ ಸಿಗದೆ ಇದ್ದಾಗ ಅವನಿಗೆ ಬಹಳ ದುಃಖ ಆಗಿ, ಇದೋ ನಾ ಇದ್ರೊಳಗೆ ಜಿಗಿತೀನಿ, ನೀ ಏನಾದರೂ ಬರ್ದಿದ್ರೆ ಅಂತೇಳಿ ಕಣ್ಣು ಮುಚ್ಕೊಂಡು ಮಲ್ಲಯ್ಯ ಮಲ್ಲಯ್ಯ 3 ಸರಿ ಕೂಗ್ತಾನೆ. ಕಣ್ಣು ಬಿಟ್ಟು ನೋಡಿ ಜಿಗಿಲಿಕ್ಕೆ ಹೋದಾಗ ಮಲ್ಲಯ್ಯ ಬಂದು ಅವನನ್ನು ಹಿಡಿತಾನೆ ಅಂತ. ಆಗ ನೀನು ಮಲ್ಲಯ್ಯ ನನಗೆ ಮೋಸ ಮಾಡಿ ಹಿಂಗೆ ಬರಬಹುದಾ ಅಂತ ಕೇಳಿದಾಗ, ಇಲ್ಲ, ನಾನು ನಿನ್ನ ಭಕ್ತಿಯನ್ನು ಪರೀಕ್ಷೆ ಮಾಡಿದೆ ಅಂಥೇಳಿ ಒಂದಿಷ್ಟು ಅವರಿಬ್ಬರ ಮಧ್ಯೆ ವಾದಗಳು ನಡೀತದೆ, ಮಾತುಗಳು ನಡೀತದೆ. ಕೆಲವು ದಿವಸಗಳ ಕಾಲ ಅಲ್ಲೇ ಇರ್ತಾನೆ, ಅವನಿಂದ ಅನೇಕ ಸಿದ್ಧಿಗಳನ್ನು ಕಲಿತಾನೆ. ಆಮೇಲೆ ನನ್ನ ಜೊತೆ ನೀನು ಬಾ ಸೊನ್ನಲಿಗೆ ಹೋಗೋಣ ಅಂತ ಕರೆದಾಗ, ಇಲ್ಲ, ಒಂದು ಲಿಂಗವನ್ನು ಕೊಟ್ಟು ಕಳಿಸ್ತಾನಂತ ಆತ. ಅಲ್ಲಿರೋ ಮಲ್ಲಯ್ಯ ಒಂದು ಲಿಂಗವನ್ನು ಕಳಿಸ್ಕೊಡ್ತಾನೆ, ನಾನು ಜೊತೆಗೆ ಇರ್ತೀನಿ, ನೀನು ಕರೆದಾಗೆಲ್ಲ ನಾನು ಬರ್ತೀನಿ, ನೀ ಇದನ್ನು ತಗೊಂಡೋಗು ಅಂತೇಳಿ. ಆತ ಇವತ್ತು ನೀವು ಸೊಲ್ಲಾಪುರಕ್ಕೆ ಬಂದರೆ ಆ ಲಿಂಗವನ್ನು, ಮಲ್ಲಯ್ಯನ ಗುಡಿಯನ್ನು ನೀವು ನೋಡ್ಬೋದು. ಸ್ವತಃ ಸಿದ್ದರಾಮೇಶ್ವರರೇ ನಿಂತು ಮಲ್ಲಯ್ಯನ ಗುಡಿಯನ್ನು ಕಟ್ಟಿಸ್ತಾರೆ, ಅಲ್ಲಿ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆಮೇಲೆ ಸುತ್ತಮುತ್ತ ಸಾಕಷ್ಟು ಕೆರೆ, ಕಾಲುವೆ, ಅರವಟ್ಟಿಕೆಗಳು, ಗಿಡ ಮರ ಇವುಗಳನ್ನು ಕಟ್ಟಿ ಬೆಳೆಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಮೇಲೆ ಆ ಅನೇಕ ಸಿದ್ಧಿಗಳನ್ನು ಪಡ್ಕೊಂಡು ಬಂದಿರ್ತಾರೆ ಜನ ಎಲ್ಲರೂ ಕೂಡ. ಎಷ್ಟು ಜನ, 4000 ಶಿಷ್ಯರನ್ನು ಹೊಂದಿದ್ರಂತವ್ರು. ಎಷ್ಟು ಜನ? 4000. ಅವರನ್ನೆಲ್ಲ ಇಟ್ಕೊಂಡು ಕೆರೆ ಕಾಲುವೆಗಳನ್ನು ಕಟ್ಟಿಸ್ತಕ್ಕಂಥದ್ದು, ಜನಗಳಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡ್ಕೊತಾ ಕಾಲ ಕಳೀತಿರ್ತಾರೆ. ಈಗ ಶ್ರೀಶೈಲದಿಂದ ಬಂದ ನಂತರ ಆತ ಕರ್ಮಯೋಗಿ ಸಿದ್ದರಾಮ, ಕರ್ಮಯೋಗಿ ಸಿದ್ದರಾಮ. ಆ ಸ್ಥಾವರ ಲಿಂಗಗಳನ್ನು ಸುಮಾರು 16 ಲಿಂಗಗಳೇನೋ ಬರ್ತಾವ ಆತ ಪ್ರತಿಷ್ಠಾಪನೆ ಮಾಡಿದ್ದು ಅಂತ ತೋರಿಸ್ತಾರೆ ನಿಮಗೆ. ಈ ರೀತಿ ಕಾಲ ಕಳೀತಾ ಇರಬೇಕಾದ್ರೆ ಸಿದ್ದರಾಮೇಶ್ವರರಿಗೂ ಒಂದಿಷ್ಟು ಅಹಂಕಾರ ಬಂದಿರುತ್ತೆ. ನಾನು ಆತನಿಗೆ ಮೂರನೇ ಕಣ್ಣಿತ್ತಂತೆ, ನನ್ನಂಥ ಸಿದ್ಧಿ ಪುರುಷ ಯಾರೂ ಇಲ್ಲ ಅನ್ನುವಂಥ ಅಹಂಕಾರ ಬಂದಿರುತ್ತೆ. ಈ ಒಡ್ರೆಲ್ಲ ಸೇರಿ ಅನೇಕ ಅವನ ಜೊತೆ ಸಿದ್ದರಾಮೇಶ್ವರ ಶಿಷ್ಯರು ಕೆರೆ ಕಟ್ಟಿಸ್ತಾ ಇರ್ತಾರೆ. ಕೆರೆ ಕಟ್ಟಿಸುವಂಥ ಸಂದರ್ಭದಲ್ಲಿ ಪ್ರಭುದೇವರು ಅಲ್ಲಿಗೆ ಬರ್ತಾರೆ. ಪ್ರಭುದೇವರು ಬಂದು ಏನು ಕಟ್ತಾ ಇದ್ರು ಸಿದ್ದರಾಮೇಶ್ವರ ಶಿಷ್ಯರು, ಸಿದ್ದರಾಮೇಶ್ವರ ಮೇಲೆ ಅಷ್ಟೊಂದು ಭಕ್ತಿ ಇತ್ತು ಅವರಿಗೆ. ಅವರಿಗೆ ಎಲ್ಲೋ ನಿಮ್ಮ ಒಡ್ಡರ ಗುರು ಹಿರಿ ಒಡ್ಡ ಎಲ್ಲಿ ಆ ಸಿದ್ದರಾಮ ಅಂತ ಕೇಳ್ತಾರೆ. ಬಹಳ ಸಿಟ್ಟು ಬರ್ತದೆ ಅವ್ರ ಶಿಷ್ಯರಿಗೆ. ನಮ್ಮ ಗುರುಗಳನ್ನು ಮೈ ಮೇಲೆ ಹಾಕ್ಕೊಳ್ಳಿಕ್ಕೆ ಸರಿಯಾಗಿ ಬಟ್ಟೆ ಇಲ್ಲ, ಇವೊಬ್ಬ ಬೈರಾಗಿ. ನಮ್ಮ ಗುರುವನ್ನ ರಾಜಗುರುಗಳಾಗಿದ್ರವರು ರಾಣಿ ಚಾಮಲಾದೇವಿಗೆ ನೊಳಂಬ ವಂಶ, ಈಗ ನೊಣಬ ಲಿಂಗಾಯತರಂತಾರೆ ಅವರಿಗೆ. ರಾಣಿ ಚಾಮಲಾದೇವಿ ಇಡೀ ನೊಳಂಬ ವಂಶದವರೆಲ್ಲರೂ ಸಿದ್ದರಾಮೇಶ್ವರಿಂದ ಲಿಂಗ ಕಟ್ಕೊಳ್ತಾರೆ ಅವ್ರಿಗೆ. ಅದಕ್ಕೆ ನೊಣಬ ಲಿಂಗಾಯತರಂತ ಕರೀತಾರೆ. ನಮ್ಮ ತುಮಕೂರು ಆ ಭಾಗದಲ್ಲಿ, ಅರಸೀಕೆರೆ ಆ ಭಾಗದಲ್ಲಿ ಒಂದಿಷ್ಟು ಜಾಸ್ತಿ ಇದ್ದಾರೆ ಅವರು. ರಾಜಗುರು ಆಗಿರ್ತಕ್ಕಂಥ ಸಿದ್ದರಾಮರಿಗೆ ಎಲ್ಲಿ ನಿಮ್ಮ ಒಡ್ಡರ ಗುರು, ಎಲ್ಲಿ ನಿಮ್ಮ ಹಿರಿ ಒಡ್ಡ ಅಂತ ಕೇಳಿದ್ರೆ ಸಿಟ್ಟು ಬರ್ತದೆ. ಸಿಟ್ಟು ಬಂದು ಏನು ಕಲ್ಲು ಕೆರೆ ಕಟ್ತಿದ್ರಲ್ಲ, ಆ ಕಲ್ಲು ತಗೊಂಡು ಬೀಸ್ತಾರೆ ಅವ್ರಿಗೆ. ಕಲ್ಲು ತಗೊಂಡು ಬೀಸಿದ್ರೆ ನೀವು ಗೋಡೆಗೆ ಕಲ್ಲು ಹೊಡೆದ್ರೆ ಹೆಂಗೆ ತಿರುಗಿ ನಿಮಗೆ ಬೀಳ್ತಾವ ಹಂಗೆ ಬೀಳ್ತಿದ್ವು ಅವ್ರಿಗೆ. ಹಿಡ್ಕೊಂಡು ಗುದ್ಲಿಕ್ಕೆ ಹೋದ್ರೆ ಬಯಲುಕಾಯ ಸಿದ್ಧಿ, ಆ ಹೇಟ್ಗಳು ವಾಪಸ್ ಅವರಿಗೆ ಒಬ್ರಿಗೊಬ್ರಿಗೆ ಬೀಳ್ತಾ ಇದ್ವು ಅವು. ಅವಾಗ ಅವ್ರು ವಿಚಾರ ಮಾಡಿದ್ರು, ಇವೇನೋ ಮಾಯಾವಿ ಇವ, ಈತ ಮಾಯಾವಿ, ಹೋಗಿ ನಮ್ಮ ಗುರುಗಳಿಗೆ ಹೇಳಬೇಕು ಅಂತೇಳಿ ಹೋಗಿ ಸಿದ್ದರಾಮೇಶ್ವರಿಗೆ ಹೇಳ್ತಾನೆ, ಯಾವನೊಬ್ಬ ಬೈರಾಗಿ ಬಂದನು, ಮೈ ತುಂಬ ಹಾಕ್ಕೊಳ್ಳಿಕ್ಕೆ ಸರಿಯಾಗಿ ಬಟ್ಟೆ ಇಲ್ಲ, ನಿಮ್ಮನ್ನ ಒಡ್ಡರ ಗುರು ಅಂತ ಕರೀತಾನೆ. ಭಾರಿ ಸಿಟ್ಟು ಬರ್ತದಂತ ಸಿದ್ದರಾಮೇಶ್ವರಿಗೆ. ಆರು ನನ್ನನ್ನು ಜರಿದವರು, ಆರು ನನ್ನನ್ನು ಬೈದವರು, ಜಂಬಾರಿಯೋ ಧನುಜಾರಿಯೋ ಕಾಮಾರಿಯೋ ತೋರವನ ಕೈವಾರವೇತಕ್ಕೆ. ಯಾರು ನನ್ನನ್ನು ಬೈದವರು? ಅವನೇನು ಬ್ರಹ್ಮನೋ ವಿಷ್ಣುನೋ ರುದ್ರನೋ, ಯಾರೇ ಆಗಿರಲಿ, ನನಗೆ ಯಾವ ಕೈವಾರವೇತಕ್ಕೆ ಯಾವ ಆಯುಧನೂ ಬೇಕಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣ.